Namaste ಕರ್ನಾಟಕ, ನಾನು SHAMSHEER BUDOLI. ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾದಂತಹ ಬಳಿಕ ಇದೇ ಮೊದಲ ಬಾರಿಗೆ ನರೇಂದ್ರ ಮೋದಿಯವರು ಇಂದು ಲೋಕಸಭಾ ಅಧಿವೇಶನದಲ್ಲಿ ಭಾಷಣ ಮಾಡಿದರು. ಇದೇ ವೇಳೆ ಪ್ರತಿಪಕ್ಷಗಳು ಮತ್ತು ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರ ವಿರುದ್ಧ ಪ್ರಧಾನಿಯವರು ವಾಗ್ದಾಳಿ ನಡೆಸಿದರು. ಬಿಜೆಪಿ ಸರ್ಕಾರ ಇಂಡಿಯಾ ಕೂಟದ ಸಂಸದರ ನಿರಂತರ ಘೋಷಣೆಗಳ ನಡುವೆ ತುಷ್ಟೀಕರಣವನ್ನು ಅನುಸರಿಸದೆ ಸಂತುಷ್ಟೀಕರಣವನ್ನು ಅನುಸರಿಸಿದೆ ಎಂದು ಅವರು ಕಿಡಿಕಾರಿದರು. ಹಾಗೆ ಕಾಂಗ್ರೆಸ್ ಸಂಸದ ಹಾಗೂ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಇನ್ನೂ ಮಗು ಅಂತ ಲೇವಡಿ ಮಾಡಿದರು. ನಿನ್ನೆಯಷ್ಟೇ ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಭಾಷಣ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಜೊತೆಗೆ ಆಡಳಿತ ಪಕ್ಷದ ಕೆಂಗಣ್ಣಿಗೆ ಗುರಿಯಾಗಿತ್ತು. ಈ ಕುರಿತು ಹಲವಾರು ಚರ್ಚೆ ಕೂಡ ನಡೀತಾ ಇದೆ. ಹೀಗಾಗಿ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಿಯವರು ಇವತ್ತು ಮಗು ಅಂತ ಕರೆದು ಅವರನ್ನ ವ್ಯಂಗ್ಯವಾಡಿದರು. ರಾಹುಲ್ ಗಾಂಧಿಯನ್ನ ಗುರಿಯಾಗಿಸಲು ಶಾಲಾ ಮಗುವಿನ ಕಥೆಯೊಂದನ್ನ ಹೇಳಿದಂತಹ ಪ್ರಧಾನಿಯವರು ನಮ್ಮ ಈ ಮಗು ಸೋಲಿನಲ್ಲಿ ಹೊಸ ವಿಶ್ವ ದಾಖಲೆ ಮಾಡಿದೆ ಎಂದು ತಮಾಷೆ ಕೂಡ ಮಾಡಿದರು. ಹೀಗಾಗಿ ಪ್ರತಿಪಕ್ಷಗಳು ನಿರಂತರವಾಗಿ ಪ್ರಧಾನಿಯವರು ಭಾಷಣ ಮಾಡುವಾಗ ಗದ್ದಲವನ್ನ ಮಾಡಿದರು. ಜೊತೆಗೆ ಈ ಮಧ್ಯೆ ಭಾಷಣ ಮಾಡಿದಂತಹ ಪ್ರಧಾನಿಯವರು 1984ರ ಚುನಾವಣೆಯನ್ನ ನೆನಪು ಮಾಡಿಕೊಳ್ಳೋಣ. ಆ ಚುನಾವಣೆಗಳ ನಂತರ ಈ ದೇಶದಲ್ಲಿ 10 ಲೋಕಸಭೆ ಚುನಾವಣೆ ನಡೆದಿದೆ. ಆದರೆಯೂ ಒಮ್ಮೆಯೂ ಕೂಡ ಕಾಂಗ್ರೆಸ್ 250ರ ಗಡಿ ದಾಟೋಕೆ ಸಾಧ್ಯವಾಗಿಲ್ಲ. ಈ ಬಾರಿ ಕಾಂಗ್ರೆಸ್ 99 ಸ್ಥಾನಗಳನ್ನು ಗಳಿಸಿದೆ. ಇದು ಮಗುವಿನ ಕಥೆಯನ್ನ ನೆನಪಿಗೆ ತರುತ್ತೆ ಅಂತ ಪ್ರಧಾನಿಯವರು ಭಾಷಣದ ವೇಳೆ ಹೇಳಿದರು. ಮಗುವೊಂದು ತಾನು 99 ಅಂಕಗಳನ್ನು ಪಡೆದಿದ್ದೀನಿ ಎಂದು ಎಲ್ರಿಗೂ ಹೇಳಿಕೊಂಡು ಖುಷಿ ಪಡ್ತಾ ಇತ್ತು. ಅದನ್ನು ಕೇಳಿ ಎಲ್ಲರೂ ಆ ಮಗುವಿನ ಬೆನ್ನನ್ನ ತಟ್ಟುತ್ತಾ ಇದ್ರು. ಆಗ ಅಲ್ಲಿಗೆ ಬಂದಂತಹ ಟೀಚರ್ ಆ ಮಗುವಿನ ಬಳಿ ನೀನ್ಯಾಕೆ ಸ್ವೀಟ್ ಕೊಡ್ತಾ ಇದ್ದೀಯಾ ಅಂತ ಕೇಳಿದ್ರಂತೆ. ಅಂದ್ರೆ ವಾಸ್ತವ ಏನಂದ್ರೆ, ಈ ವಿಷಯ ಏನಂದ್ರೆ, ಆ ಮಗು 100ಕ್ಕೆ 99 ಅಂಕ ಪಡೆದಿದೆ ಎಂದು ಎಲ್ಲರೂ ಭಾವಿಸಿದ್ರು ಅಂತ ಕಥೆಯನ್ನು ಹೇಳುವಾಗ ಪ್ರಧಾನಿಯವರು ಈ ಒಂದು ಮಾತನ್ನ ಉಲ್ಲೇಖ ಮಾಡಿದರು. ಆದರೆ ಆ ಮಗುವಿಗೆ 543ರಲ್ಲಿ 99 ಅಂಕ ಪಡೆದಿತ್ತು. ಆ ಮಗು ವಿಫಲತೆಯನ್ನ ಅಥವಾ ಫೇಲ್ಯೂರಲ್ಲಿ ವಿಶ್ವ ದಾಖಲೆ ನಿರ್ಮಿಸಿತು ಎಂಬುದನ್ನು ಆ ಮಗುವಿಗೆ ಅರ್ಥ ಮಾಡಿಸುವವರು ಯಾರು ಅಂತ ಪ್ರಧಾನಿಯವರು ಇದೇ ವೇಳೆ ಪ್ರಶ್ನೆ ಕೂಡ ಮಾಡಿದರು. ಒಂದು ರೀತಿಯಲ್ಲಿ ವ್ಯಂಗ್ಯದ ರೀತಿಯಲ್ಲಿ ಒಂದು ಭಾಷಣದಲ್ಲಿ ಈ ಮಾತನ್ನು ಉಲ್ಲೇಖ ಮಾಡಿದರು. ಜೊತೆಗೆ ನಿನ್ನೆ ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಒಂದು ಭಾಷಣಕ್ಕೆ ಪ್ರತಿಕ್ರಿಯೆಯಾಗಿ ಅವರು ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನು ಕೂಡ ನೀಡಿದರು.
ಜೊತೆಗೆ ಇಂದು ಸದನದಲ್ಲಿ ಪ್ರಧಾನಿಯವರು ಮಾತನಾಡೋಕ್ಕೆ ಶುರು ಮಾಡಿದಾಗ ಪ್ರತಿಪಕ್ಷದ ಸದಸ್ಯರು ಮಣಿಪುರಕ್ಕೆ ನ್ಯಾಯ ಎಂದು ಕೂಗೋಕೆ ಪ್ರಾರಂಭ ಮಾಡಿದರು, ಗದ್ದಲವನ್ನ ಮಾಡಿದರು. ಜೊತೆಗೆ ಮಣಿಪುರದ ಕುರಿತು ಮಾತನಾಡಬೇಕು ಅಂತ ಆಗ್ರಹಿಸಿದರು. ಜೊತೆಗೆ ಪ್ರತಿಭಟನೆ ಮಾಡೋಕೆ ಸದನದ ಬಾವಿಗೆ ಪ್ರವೇಶ ಮಾಡಿದಂತಹ ಘಟನೆ ಕೂಡ ನಡೆಯಿತು. ಇದೇ ವೇಳೆ ಲೋಕಸಭೆಯ ನೂತನ ಸ್ಪೀಕರ್ ಓಂ ಬಿರ್ಲಾ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಇವರನ್ನ ಬಾವಿಗೆ ಪ್ರವೇಶ ಮಾಡೋಕೆ ಸೂಚಿಸಿದ್ದಕ್ಕಾಗಿ ಕಿಡಿಕಾರಿದರು. ಹೀಗೆ ಇಂದಿನ ಸದನದಲ್ಲಿ ಹಲವಾರು ವೈರುಧ್ಯದ ಹೊಸ ಬೆಳವಣಿಗೆ ಕೂಡ ನಡೆಯಿತು. ಜೊತೆಗೆ ಆಡಳಿತ ಪಕ್ಷ ಹಾಗೂ ವಿಪಕ್ಷಗಳ ನಡುವೆ ವಾಗ್ಯುದ್ಧ ಬಹಳಷ್ಟು ಜೋರಾಗಿತ್ತು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.